ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಹಾತೂರು ಹಿರಿಯ ಸರ್ಕಾರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಆಯೋಜಿಸಿದ್ದ ಪತ್ರಕರ್ತರ ಕ್ರಿಕೆಟ್ ಕಲರವ ಪ್ರಜಾಪ್ರಭುತ್ವದ ಅಂಗಗಳ ಸಂಗಮಕ್ಕೆ ವೇದಿಕೆಯಾಯಿತು. ಪತ್ರಕರ್ತರು, ಅಧಿಕಾರಿ ವರ್ಗ, ಸಂಘ ಸಂಸ್ಥೆ, ಪಕ್ಷದ ಪ್ರಮುಖರು ಸೇರಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾ ರಂಗ ಕ್ರಿಕೆಟ್ ಆಟದ ಮೂಲಕ ಸಂಭ್ರಮಿಸುವಂತಾಯಿತು. ಪೊನ್ನಂಪೇಟೆ ತಾಲೂಕು ಅಫಿಷಿಯಲ್ಸ್ ತಂಡವು ಪೊನ್ನಂಪೇಟೆ ಓಲ್ಡ್ ಇಲೆವೆನ್ ತಂಡವನ್ನು 7 ರನ್ಗಳಿಂದ ಸೋಲಿಸಿ ಕಪ್ ಗೆದ್ದುಕೊಂಡಿತು. ಅಫಿಷಿಯಲ್ಸ್ ಪರ ಪೊನ್ನಂಪೇಟೆ ತಹಶೀಲ್ದಾರ್ ಕೆಎನ್ ಮೋಹನ್ ನಾಯಕರಾಗಿ 14 ರನ್ಗಳ ಕಾಣಿಕೆ ನೀಡಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕೊಣಿಯಂಡ ಸಿ ಅಪ್ಪಣ್ಣ ಉಪನಾಯಕನಾಗಿ 13 ರನ್ ಗಳಿಸಿದರು. ಪೊನ್ನಂಪೇಟೆ ಓಲ್ಡ್ ಇಲೆವೆನ್ ತಂಡವು 30 ರನ್ ಗಳಿಸಿತು. ಚಿಲ್ಲವಂಡ ನಿಶಾನ್ ಒಂದು ವಿಕೆಟ್ ಕಬಳಿಸಿ ಅಫಿಷಿಯಲ್ಸ್ ತಂಡಕ್ಕೆ ನೆರವಾದರು. ತಹಶೀಲ್ದಾರ್ ಮೋಹನ್ ಕುಮಾರ್ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದರು. ಓಲ್ಡ್ ಇಲೆವೆನ್ ಪರ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ತೀತೀರ ಧರ್ಮಜ ಉತ್ತಪ್ಪ, ಬಿಜೆಪಿ ಮುಖಂಡ ಕಿಲನ್ ಗಣಪತಿ, ಪೊನ್ನಂಪೇಟೆ ವಕೀಲರ ಸಂಘದ ಅಧ್ಯಕ್ಷ ಕೆಡಿ ಮುತ್ತಪ್ಪ, ಬುಡಕಟ್ಟು ಮುಖಂಡ ವೈಬಿ ಗಪ್ಪು, ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷ ಮನ್ನಕಮನೆ ಬಾಲಕೃಷ್ಣ ಮತ್ತಿತರರು ಆಟವಾಡಿ ಗಮನ ಸೆಳೆದರು. ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಪೊನ್ನಂಪೇಟೆ ತಹಶೀಲ್ದಾರ್ ತಂಡಗಳ ನಡುವೆ ನಡೆದ ಮತ್ತೊಂದು ಪ್ರದರ್ಶನ ಪಂದ್ಯದಲ್ಲಿ ಪೊನ್ನಂಪೇಟೆ ತಹಶೀಲ್ದಾರ್ ತಂಡ 50 ರನ್ಗಳಿಂದ ಗೆದ್ದು ಕಪ್ ತನ್ನದಾಗಿಸಿಕೊಂಡಿತು. 77 ರನ್ಗಳ ಗುರಿ ಬೆನ್ನತ್ತಿದ ಪತ್ರಕರ್ತರ ತಂಡ 27 ರನ್ ಗಳಿಸಿತು. ತಹಶೀಲ್ದಾರ್ ತಂಡದ ಮಹೇಶ್ 40 ರನ್ ಸಿಡಿಸಿ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದರು. ತಹಶೀಲ್ದಾರ್ ಮೋಹನ್ ಕುಮಾರ್, ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಣ್ಣುವಂಡ ಕಿಶೋರ್ ನಾಚಪ್ಪ ನಾಯಕರಾಗಿ ಕಾರ್ಯನಿರ್ವಹಿಸಿದರು. Kodagu Culture for Learning and Education Trust ಅಧ್ಯಕ್ಷರಾದ ಕೀಕಿರ ಧನ್ಯ ಸುಬ್ಬಯ್ಯ ಕ್ರೀಡಾಕೂಟ ಉದ್ಘಾಟಿಸಿದರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ, ತಹಶೀಲ್ದಾರ್ ಮೋಹನ್ ಕುಮಾರ್, ಇಒ ಕೆಸಿ ಅಪ್ಪಣ್ಣ, ಕಾಫಿ ಬೆಳೆಗಾರ ಸಣ್ಣುವಂಡ ವಿನಯ್ ಅಯ್ಯಪ್ಪ, ಡಯಾನಾ ಅಯ್ಯಪ್ಪ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ, ಉದ್ಯಮಿ ಕಿಲನ್ ಗಣಪತಿ, ಕೆವೈ ಸಂಜಿತ್ ಇದ್ದರು.